Madam ಹೇಳಿ, ಇವಾಗ ರೈತರ ಸೇವಾ ಸಂಘದ ಒಂದು ವಾರ್ಷಿಕ ಸಭೆ ಆಯಿತು. ತಮ್ಮ ವಿರುದ್ಧ ಏನೋ ಇಪ್ಪತ್ತ್ಮೂರು ಅರ್ಜಿಗಳು ಬಂದಿದ್ದಾವೆ, ಸಂಘದ ವಿರುದ್ಧ ನಡ್ಕೊಳ್ತಾ ಇದ್ದೀರಿ, ತಮ್ಮನ್ನ ವಜಾ ಮಾಡಬೇಕು ಅನ್ನೋ ಮಾತುಗಳು ಕೇಳಿ ಬಂತು, ನಿಜನಾ ಮೇಡಮ್?
ಇಲ್ಲ, ಇವತ್ತು ಜನರಲ್ ಬಾಡಿ ಮೀಟಿಂಗ್ ಆರ್ಗನೈಸ್ ಮಾಡಿದ್ರು ರೈತರ ಸೇವಾ ಸಹಕಾರ ಬ್ಯಾಂಕ್ನ. ಅದರಲ್ಲಿ ಯಾರೋ ಡೈರೆಕ್ಟ್ರು ಅದು ಸ್ಟೇಜ್ ಮೇಲೆ ಪ್ರಸ್ತಾಪ ಮಾಡಿದ್ರು ಈ ವಿಚಾರ. ಬಟ್ ಏನು ಅಲಿಗೇಷನ್ಸ್ ಅನ್ನೋದು ನನಗೇನು ಗೊತ್ತಿಲ್ಲ. ಇದುವರೆಗೂ ನನಗೂ ಏನು ಮಾಹಿತಿ ಬಂದಿಲ್ಲ, ನನಗೇನು ನೋಟಿಸು ಯಾರು ಕೊಟ್ಟಿಲ್ಲ ಈ ಥರ ನಿಮ್ಮ ಬಗ್ಗೆ ಕಂಪ್ಲೇಂಟ್ಸ್ ಬಂದಿದೆ, ಈ ವಿಚಾರವಾಗಿ ನಾವು ಡಿಸ್ಕಷನ್ ಮಾಡಬೇಕು ಅಂತ ನನ್ನನ್ನು ಯಾರೂ ಇದುವರೆಗೂ ಏನು ಕರೆದಿಲ್ಲ.
ಈಗ ಏನೇನು ಚರ್ಚೆಗಳಾಯಿತು? ಚರ್ಚೆಗೆ ಅವಕಾಶ ಕೊಟ್ಟರು?
ಚರ್ಚೆಗೆ ಯಾವುದೇ ಕಾರಣಕ್ಕೂ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಬ್ಯಾಂಕ್ ಮಹಾಸಭೆಯಲ್ಲಿ ಚರ್ಚೆಗೆ ಅವಕಾಶ ಕೊಡೋದೇ ಇಲ್ಲ ಅವರು.
ಹ್ಮ್
ಅಲ್ಲಿ ಯಾರು ಅವ್ರನ್ನ ಪ್ರಶ್ನೆ ಮಾಡೋರು ಅವ್ರಿಗೆ ಅವಶ್ಯಕತೆ ಇಲ್ಲ. ಆ ಬೋರ್ಡಲ್ಲಿರುವಂಥ ಹನ್ನೊಂದು ಜನ ಡೈರೆಕ್ಟರ್ಸ್ ಯಾರಿದ್ದಾರೆ ಅವರು ಸಹ ಅವ್ರನ್ನ ಅವರ ಕಾರ್ಯವೈಖರಿನ, ಯಾರು ಅಧ್ಯಕ್ಷರಿದ್ದಾರೆ ವಾಣಿಶ್ರೀ ಅವರ ಕಾರ್ಯವೈಖರಿನ ಯಾರು ಪ್ರಶ್ನೆ ಮಾಡೋಂಗಿಲ್ಲ.
ಹ್ಮ್ ಹ್ಮ್
ನಿಮಗೆ ಆಶ್ಚರ್ಯ ಆಗ್ಬೋದು, ಅಲ್ಲೊಬ್ಬರು ಉಪಾಧ್ಯಕ್ಷರು ಇಲ್ಲವೇ ಇಲ್ಲ.
ಹ್ಮ್
ಇಪ್ಪತ್ತು ವರ್ಷದಿಂದ ಒಬ್ಬರೇ ಅಧ್ಯಕ್ಷರಾಗಿರೋದು, ಒಬ್ಬರು ಇನ್ನೊಬ್ಬರು ಉಪಾಧ್ಯಕ್ಷರು ಅನ್ನೋರಿಲ್ಲ. ಹನ್ನೊಂದು ಜನರಲ್ಲಿ ಯಾರು ಇದುವರೆಗೂ ಕೇಳಿಲ್ಲ.
ಹ್ಮ್
ಹಾಗೆ ಅಲ್ಲಿ ಯಾರು ಯಾರು ಪ್ರಶ್ನೆ ಮಾಡೋಂಗಿಲ್ಲ. ಇದು ಬಿ ಜೆ ಪಿ ಸಂಸ್ಕೃತಿ.
ಹ್ಮ್
ಅವ್ರಿಗೆ ಪ್ರಶ್ನೆ ಮಾಡೋರ್ನ ಅವರು ಬೆಳೆಸೋದಿಲ್ಲ, ಅವ್ರ ಜೊತೆಲಿ ಇಟ್ಕೊಳ್ಳೋದಿಲ್ಲ.
ಹ್ಮ್
ಅದೇ ರೀತಿ ಇವಾಗ ಬ್ಯಾಂಕ್ನ ಒಬ್ಬ ಸದಸ್ಯ ಆಗಿ ಅಲ್ಲಿ ನಡೀತಾ ಇರೋ ಒಂದು ಅಕ್ರಮಗಳ ಬಗ್ಗೆ ನಾನು ಕೆಲವೊಂದು ವಿಚಾರಗಳನ್ನ ತಿಳ್ಕೊಬೇಕು, ಮಾಹಿತಿ ಬೇಕು ಅಂತ ಕಳೆದ ವರ್ಷ ನಾವು ಏನು ಅರ್ಜಿ ಹಾಕ್ಕೊಂಡಿದ್ವಿ, ಆ ಅರ್ಜಿಗಳಿಗೆ ನಮಗೆ ಸರಿಯಾದ ಉತ್ತರ ಕೊಟ್ಟಿರಲಿಲ್ಲ. ಯಾರು ಸಿ ಇ ಒ ನಮಗೆ ಯಾವುದೇ ಥರದ ಉತ್ತರ ಕೊಟ್ಟಿರಲಿಲ್ಲ. ಹಾಗಾಗಿ ನಾವು ಕೋರ್ಟ್ ಮೊರೆ ಹೋದ್ವಿ.
ಹ್ಮ್
ಕೋರ್ಟ್ ಮೊರೆ ಹೋದ್ವಿ. ಇವತ್ತೂ ಕೇಸ್ ನಡೀತಾ ಇದೆ. ನಾನೇ ಹಾಕಿರೋದು, ನಾನು ಹೈಕೋರ್ಟಲ್ಲಿ ರಿಟ್ ಪೆಟಿಷನ್ ಹಾಕಿದ್ದೆ, ಅದು ಡಬಲ್ ಬೆಂಚ್ಗೂ ಸಹ ಹೋಗಿತ್ತು. ನನಗೆ ಸಿ ಜೆ ಅವರು ಒಂದು ಪ್ರಿವಿಲೇಜ್ ಕೊಟ್ಟಿದ್ದಾರೆ, ನಾನು ಒಂದು ಎಲೆಕ್ಷನ್ ಪೆಟಿಷನ್ ಹಾಕ್ಬೋದು ಅಂತ ಹೇಳ್ಬಿಟ್ಟು. ಈಗ ರಿಜಿಸ್ಟರ್ ಆಫ್ ಸೊಸೈಟೀಸ್ ಅವ್ರ ಮುಂದೆ ಇವತ್ತೊಂದು ಕೇಸ್ ನಡೀತಾ ಇದೆ. ಯಾವ ಥರ ಅಂದರೆ, ಇವ್ರು ಎಲೆಕ್ಷನ್ ಮಾಡಿರೋದೇ ಸರಿ ಇಲ್ಲ, ಮತ್ತು ಇಲ್ಲಿ ಸಾಕಷ್ಟು ಕರಪ್ಷನ್ ಇರೋದ್ರಿಂದ ಇಲ್ಲಿ ಒಬ್ಬ ಅಡ್ಮಿನಿಸ್ಟ್ರೇಟರ್ನ ನೇಮಕ ಮಾಡಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ಕೇಸ್ ಫೈಲ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಸೊ ಈ ವಿಚಾರ ಎಲ್ಲ ಇದೆ. ಹಾಗಾಗಿ ಅವರು ನನ್ನ ಮೇಲೆ ದ್ವೇಷಕ್ಕೆ ಇಲ್ಲದೇ ಇರೋ ಆರೋಪಗಳನ್ನೆಲ್ಲ ಹೊರಿಸ್ಬಿಟ್ಟು ಇವತ್ತಿನ ದಿನ ಅವರೇ ಏನೋ ಒಂದು ಉಪಸಮಿತಿ ಮಾಡಿಬಿಟ್ಟು ನನ್ನ ಒಂದು ಸದಸ್ಯತ್ವನ ವಜಾಗೊಳಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು ಮಹಾಸಭೆಯಲ್ಲಿ.
ಹ್ಮ್ ಹ್ಮ್ ಅಲ್ಲ, ಈಗ ನೀವು ಏನೇನು ಆರೋಪಗಳನ್ನು ಮಾಡಿದ್ದೀರಿ ಅಂತ ಅಂತಂದ್ರೆ?
ನೋಡಿ, ಯಾವುದೇ ಒಂದು ಚುನಾವಣೆ ನಡೆಸ್ಬೇಕಾದ್ರೆ ಈಗ ಒಂದು ಪಟ್ಟಿ ರೆಡಿ ಆಗತ್ತೆ.
ಹ್ಮ್
ಆರು ತಿಂಗಳ ಮುಂಚೆನೆ ಒಂದು ಪಟ್ಟಿ ರೆಡಿ ಮಾಡಬೇಕಾಗತ್ತೆ ಅವರು. ಏನಂತಂದರೆ ಕೆಲವರು ಸಾಲ ಮರುಪಾವತಿ ಮಾಡಿರಲ್ಲ, ಸುಸ್ತಿ ಆಗ್ಬಿಟ್ಟಿರುತ್ತೆ, ಅವ್ರದ್ದು ಅನರ್ಹರಾಗ್ತಾರೆ, ಅವ್ರು ವೋಟ್ ಮಾಡೋದಕ್ಕೆ ಬರೋದಿಲ್ಲ. ಎರಡನೇದು ಒಂದು ಶೇರ್ ಅಮೌಂಟ್ ಅಂತ ಇರುತ್ತೆ. ಕಳೆದ ಬಾರಿ ಇದ್ದಿದ್ದು ಐನೂರು ರೂಪಾಯಿ, ಅದನ್ನು ಅವರು ಎನ್ಹ್ಯಾನ್ಸ್ ಮಾಡಿದ್ದಾರೆ, ಸಾವಿರ ರೂಪಾಯಿಗೆ ಎನ್ಹ್ಯಾನ್ಸ್ ಮಾಡಿದ್ದಾರೆ. ಈ ಮಾಹಿತಿ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ.
ಹ್ಮ್
ಸೊ ಅವ್ರದ್ದೆಲ್ಲ ವಜಾ ವಜಾ ಮಾಡಿ ಅವ್ರನ್ನ ಅನರ್ಹ ಮಾಡಿದ್ದು.
ಹ್ಮ್
ಸೊ ಈ ಪಟ್ಟಿ ನೀವೆಲ್ಲ ಅರ್ಹ ಪಟ್ಟಿ ಅನರ್ಹ ಪಟ್ಟಿ ಅಂತ ಒಂದು ಪಟ್ಟಿನ ಅವರು ಅನೌನ್ಸ್ ಮಾಡಬೇಕಾಗತ್ತೆ, ಅಲ್ಲಿ ನೋಟಿಸ್ ಬೋರ್ಡಲ್ಲಿ ಅವ್ರು ಕೊಡಬೇಕಾಗತ್ತೆ.
ಹ್ಮ್
ಕರಡು ಪಟ್ಟಿ ಅಂತ ಹೇಳ್ತಾರೆ, ಆಯಿತಾ?
ಹ್ಮ್
ಸೊ ಅದು ಆ ನೋಟಿಸ್ ಬೋರ್ಡಲ್ಲಿರೋ ಮಾಹಿತಿ ತಿಳ್ಕೊಂಡು ಜನ ಇವಾಗ ಶೇರ್ ಅಮೌಂಟ್ ಕಡಿಮೆ ಇರೋರು ಶೇರ್ ಅಮೌಂಟ್ ವಾಪಸ್ ಕಟ್ಕೋಬಹುದು, ಮತ್ತು ಸಾಲ ಸುಸ್ತಿ ಇರೋರು ಸಾಲ ಬಾಕಿ ವಾಪಸ್ ಕಟ್ಬೋದು, ಮತ್ತು ಅವ್ರಿಗೆ ಅರ್ಹತೆ ಅನ್ನೋದು ಸಿಗತ್ತೆ, ಅವರು ಚುನಾವಣೆಯಲ್ಲಿ ಅವರು ಮತ ಚಲಾಯಿಸ್ಬೋದು.
ಹ್ಮ್
ಇದಕ್ಕೆ ಯಾವುದಕ್ಕೂ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಸೊ ಏಕಾಏಕಿ ಅವ್ರಿಗೆ ನೋಟಿಸಸ್ಸು ತುಂಬ ಹತ್ತಿರದಲ್ಲೇ ಜಾರಿ ಮಾಡಿದ್ದಾರೆ.
ಹ್ಮ್
ಆ ಒಂದು ಪೀರಿಯಡ್ ಇರುತ್ತೆ, ಒಂದು ಫಿಫ್ಟೀನ್ ಡೇಸ್ ಟೈಮ್, ಒಂದು ಪರ್ಟಿಕ್ಯುಲರ್ ಟೈಮ್ ಇರುತ್ತೆ.
ಹ್ಮ್ ಹ್ಮ್
ಏನು ಅವರು ಬ್ಯಾಂಕಲ್ಲೇ ಈ ವಿಚಾರನ ಅವರು ತೀರ್ಮಾನ ಮಾಡ್ಕೋಬಹುದು.
ಹ್ಮ್
ಅದಾದಮೇಲೆ ನಂತರ ಅದು ರಿಜಿಸ್ಟರ್ ಆಫ್ ಸೊಸೈಟೀಸ್ಗೆ ಹೋಗುತ್ತೆ. ಸೊ ಅಲ್ಲಿ ಅಪ್ರೋಚ್ ಮಾಡಬೇಕಾಗತ್ತೆ.
ಹ್ಮ್
ಸೊ ಅದೆಲ್ಲ ಇರುತ್ತೆ. ಅದಕ್ಕೆ ಯಾವುದಕ್ಕೂ ಕಾನೂನಾತ್ಮಕವಾಗಿ ಎಷ್ಟು ದಿನ ನಿಗದಿಯಾಗಿರುತ್ತೆ ಅದು ಯಾವುದು ಅದನ್ನು ಸರಿಯಾಗಿ ಇದು ಮಾಡ್ದಿರ ಪಾಪ ವೋಟರ್ಸ್ಗೆ ಸುಮಾರು ಜನರನ್ನ ಅನರ್ಹ ಮಾಡಿಟ್ಬಿಟ್ಟಿದ್ರು.
ಹ್ಮ್
ಸೊ ಈ ವಿಚಾರನ ನಾನು ಹೈಕೋರ್ಟಲ್ಲಿ ಸಿಂಗಲ್ ಬೆಂಚ್ ಡಬಲ್ ಬೆಂಚಲ್ಲೂ ಈ ವಿಚಾರ ಬಂತು. ಡಬಲ್ ಬೆಂಚಲ್ಲಿ ಡಬಲ್ ಬೆಂಚ್ ಬರೋ ಅಷ್ಟೊತ್ತಿಗೆ ಎಲೆಕ್ಷನ್ಸ್ ಡೇಟ್ಸು ಅನೌನ್ಸ್ಮೆಂಟ್ ಆಗಿಬಿಟ್ಟಿತ್ತು. ಸೊ ನಮ್ಮ ಚೀಫ್ ಜಸ್ಟಿಸ್ ಅವ್ರು ಇದ್ಕೊಂಡು, ಇಲ್ಲ ಇದನ್ನು ನೀವು ರಿಟ್ ಪೆಟಿಷನ್ ಇದ್ರ ಇವ್ರ ಮುಂದೆ ರಿಜಿಸ್ಟ್ರಾರ್ ಮುಂದೆ ನೀವು ಒಂದು ಪೆಟಿಷನ್ ಹಾಕ್ಕೊಳ್ರಿ ಅಂತ ಹೇಳ್ಬಿಟ್ಟು ನನಗೆ ಪ್ರಿವಿಲೇಜ್ ಕೊಟ್ಟರು.
ಹ್ಮ್
ಸೊ ನಾನಿವಾಗ ಒಂದು ಎಲೆಕ್ಷನ್ ಪೆಟಿಷನ್ ನಡೆಸ್ತಾ ಇದ್ದೀನಿ.
ಹ್ಮ್
ರಿಜಿಸ್ಟ್ರಾರ್ ಆಫ್ ಸೊಸೈಟೀಸ್ ಮುಂದೆ ಎಲೆಕ್ಷನ್ ಪೆಟಿಷನ್ ನಡೀತಾ ಇದೆ.
ನೀವು ಸಾಲ ಕೊಟ್ಟಿರೋರಿಗೆ ಮರುಪಾವತಿ ಮಾಡಬೇಡಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತೀರಿ ನಿಜ?
ಅದೆಲ್ಲ ಸುಳ್ಳು, ಬೇಸ್ಲೆಸ್ ಅದೆಲ್ಲ.
ಹ್ಮ್ ಹಾಂ
ಅದಕ್ಕೆ ಯಾವುದೇ ಡಾಕ್ಯುಮೆಂಟ್ ಇಲ್ಲ, ಅದಕ್ಕೆ ಯಾವುದೇ ದಾಖಲಾತಿ ಇಲ್ಲ.
ಹಾಂ
ಇವೆಲ್ಲ ಸುಮ್ಮನೆ ಅವರು ಮೌಖಿಕವಾಗಿ ಹೇಳ್ತಾ ಇರೋವಂಥವ್ರು. ಬಹುಶಃ ಅವರು ಫಾಲೋವರ್ಸ್ ಯಾರು ಇರ್ತಾರೋ ಅವ್ರ ಕೈಯಲ್ಲೇ ಒಂದು ಪೆಟಿಷನ್ ಸೈನ್ ಮಾಡಿಸಿರ್ತಾರೆ.
ಹ್ಮ್
This these are all baseless.
ಸುಖ ಸುಮ್ಮನೆ ಆರೋಪಗಳನ್ನು ಮಾಡ್ತೀರಿ, ಚೆನ್ನಾಗಿ ನಡೀತಾ ಇದೆ ಸೊಸೈಟಿ, ಸುಖ ಸುಮ್ಮನೆ ಆರೋಪ ಮಾಡಿ ಅಪಪ್ರಚಾರ ಮಾಡ್ತಾ ಇದ್ದೀರಿ ಸೊಸೈಟಿ ವಿರುದ್ಧ.
ಹೌದು ಹೌದು, ಸೊಸೈಟಿ ವಿರುದ್ಧ ಯಾರು ಅಪಪ್ರಚಾರ ಮಾಡ್ತಾ ಇಲ್ಲ. ಇವಾಗ ನಾನು ಕ್ವೇರಿ ಕೇಳಿದ್ದೀನಿ, ನನ್ಗೆ ಯಾಕೆ ನೀವು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ?
ಹ್ಮ್
ಕರಡು ಸಾಲ ನಿಧಿ ಅಂತ ಹೇಳ್ಬಿಟ್ಟು bank bad debts reserve fund, bad debt reserve fund ಯಾವಾಗ ಬಳಕೆ ಆಗಬೇಕು?
hmm
ಬ್ಯಾಂಕ್ ದಿವಾಳಿ ಆಗ್ತಾ ಇದೆ ಅನ್ಬೇಕಾದ್ರೆ ಬಳಕೆ ಆಗಬೇಕು. ಇವತ್ತು ನಾನು ಹೋದ ವರ್ಷನೂ ಈ ಒಂದು ಕ್ವೆಶನ್ ನಾನು ಕೇಳಿದ್ದೆ ಅವ್ರಿಗೆ, ಈ ವರ್ಷನೂ ಕೇಳಿದ್ದೀನಿ. ಯಾಕಂದ್ರೆ ಹೋದ ವರ್ಷ ನಾನು ಕೇಳಿದಾಗ ಅರ್ಧಂಬರ್ಧ ಮಾಹಿತಿ ಕೊಟ್ಟಿದ್ರು.
ಹ್ಮ್
ಪಟ್ಟಿ ಯಾರಿಗೆ ನೀವು ಅದನ್ನ ಬಳಕೆ ಮಾಡಿದ್ದೀರಾ, ಯಾವ ರೈತರು ಕೊಟ್ಟಿದ್ದೀರಾ ಅನ್ನೋ ಮಾಹಿತಿ ಕೇಳಿದಾಗ ಅವ್ರು ಇದುವರೆಗೂ ಕೊಟ್ಟಿಲ್ಲ, ಹೋದ ವರ್ಷನೂ ಕೊಟ್ಟಿಲ್ಲ, ಈ ವರ್ಷನೂ ಕೊಟ್ಟಿಲ್ಲ.
ಹ್ಮ್
ಬೇಕಾದ್ರೆ ನಾನು ಕೇಳಿರೋ ಪ್ರಶ್ನೆ ಮತ್ತೆ ಅವ್ರು ಕೊಟ್ಟಿರೋ ಉತ್ತರದ್ದು ಒಂದು ಕಾಪಿ ನಿಮಗೆ ನಾನು ಕೊಡ್ತೀನಿ.
ಹಾಂ, ಏನು ಕೊಟ್ಟಿದ್ದೀರಿ ನಮಗೆ?
ಬಡ್ಡಿ ರಿಯಾಯಿತಿ ಸಾಲ ಅಸಲು ಕಟ್, ಒಂದು ನಿಮಿಷ, ಇದನ್ನು ನೀವು ಇದು ಮಾಡ್ಕೊತೀರಾ, ಎಡಿಟ್ ಮಾಡ್ಕೊತೀರಾ?
ಹಾಂ, ಕಟ್ ಕಟ್ ಮಾಡಿ.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರಡು ನಿಧಿ ಬಳಕೆ ಬಗ್ಗೆ ವಿವರ ಕೇಳಿದ್ದು, ಸರ್ಕಾರದ ಆದೇಶದಂತೆ ದೀರ್ಘಾವಧಿ ಅಥವಾ ಮಧ್ಯಮಾವಧಿ ಸಾಲಗಳಿಗೆ ಅಸಲು ಕಟ್ ಅಸಲು ಕಟ್ಟಿದರೆ ಬಡ್ಡಿ ಮನ್ನಾ ಯೋಜನೆಯಡಿ ರೈತ ಸದಸ್ಯರಿಗೆ ಘನ ಸರ್ಕಾರ ಬಡ್ಡಿ ರಿಯಾಯಿತಿ ನೀಡಿದ್ದು, ಈ ಸಾಲಗಳಿಗೆ ಸುಸ್ತಿ ಬಡ್ಡಿಯನ್ನು ಆಯಾ ಸಂಘದಿಂದ ಭರಿಸುವಂತೆ ಆದೇಶ ನೀಡಿದ್ದು, ಸದರಿ ಸಾಲದ ಖಾತೆಗಳಿಗೆ ಕರಡು ನಿಧಿ ಖಾತೆಯಿಂದ ಖರ್ಚು ಹಾಕಿ ಸುಸ್ತಿ ಬಡ್ಡಿ ಬಾಬ್ತನ್ನು ಸದಸ್ಯರ ಸಾಲದ ಖಾತೆಗಳಿಗೆ ಹೊಂದಾಣಿಕೆ ಮಾಡಿಕೊಂಡಿರುತ್ತದೆ.
ಹ್ಞೂ
ಈ ಕರಡು ಸಾಲ ನಿಧಿ ಅವ್ರು ಬಳಕೆ ಮಾಡಬೇಕು ಅಂತಂದರೆ ಅವರು ಎ ಆರ್ ಅವ್ರದ್ದು ಒಂದು ಲೆಟರ್ ಬೇಕು, ಅವ್ರ ಕಡೆಯಿಂದ ಒಂದು ಪರ್ಮಿಷನ್ ಲೆಟರ್ ಬೇಕು, ಹೌದು ನೀವು ಬಳಕೆ ಮಾಡ್ಕೋಬೋದು ಅಂತ ಒಂದು.
ಹ್ಞೂ
ಎರಡನೇದು, ಇದನ್ನು ಯಾರಿಗೆ ನೀವು ಬಳಕೆ ಮಾಡಿದ್ದೀರಾ ಅಂತ ನಾನು ಕೇಳಿದೆ.
ಹ್ಞೂ
ಯಾರ್ಯಾರಿಗೆ ಕೊಟ್ಟಿದ್ದೀರಾ, ಎಷ್ಟು ಜನ ರೈತರಿಗೆ ನೀವು ಇದನ್ನು ಕೊಟ್ಟಿದ್ದೀರಾ, ಸರ್ಕಾರದ ಯಾ ಆದೇಶ ಯಾವುದು, ನಾವು ಅದನ್ನು ನೋಡಬೇಕು ಅಂತ ಹೇಳ್ಬಿಟ್ಟು ಮಾಹಿತಿ ಕೇಳಿದ್ದೀನಿ.
ಹ್ಞೂ
ಇಷ್ಟು ಅವರು ಅಡ್ಡಗೋಡೆ ಮೇಲೆ ದೀಪ ಇಟ್ಬಿಟ್ಟು ಇಂಥ ಒಂದು ಉತ್ತರ ಕೊಟ್ಟಿದ್ದಾರೆ ನನಗೆ.
ಮೇಡಮ್, ಮುಂದಿನ ನಿಮ್ಮ ನಡೆ, ನಿಮ್ಮನ್ನು ವಜಾಗೊಳಿಸ್ಬೇಕಂತ ಇದ್ರೆ ಕೊನೆಯದಾಗಿ ನಿಮ್ಮ ಮುಂದಿನ ನಡೆ?
ನನ್ನ ವಜಾಗೊಳಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ.
ಹ್ಞೂ
ಯಾಕೆಂತಂದರೆ ನಾನು ಆಲ್ರೆಡಿ ನಾನು ಇವರ ಆಡಳಿತ ಮಂಡಳಿ ವಿರುದ್ಧ ನಾನು ಕೇಸ್ ಫೈಲ್ ಮಾಡಿದ್ದೀನಿ, ಕೇಸ್ ನಡೀತಾ ಇದೆ ಈಗ.
ಹ್ಞೂ ಹ್ಞೂ
ಇವರು ಆ ದ್ವೇಷಕ್ಕೇ ನನ್ನನ್ನು ವಜಾ ಮಾಡಬೇಕು ಅಂತ ಇರೋದು. ಆಮೇಲೆ ಇನ್ನೊಂದು ವಿಚಾರ, ಇವ್ರದೇ ಆದಂಥ ಆಡಿಟ್ ರಿಪೋರ್ಟಲ್ಲಿ ಹೋದ ವರ್ಷದಲ್ಲಿ ಆರುನೂರ ತೊಂಬತ್ತೇಳು ಜನ ಹೊಸ ಸದಸ್ಯರನ್ನ ಇವರು ಸೇರಿಸ್ಕೊಂಡಿದ್ದಾರೆ ಆ ದರ್ಜೆ, ಅವ್ರಿಗೆಲ್ಲ ವೋಟಿಂಗ್ ಪವರ್ಸ್ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಇಬ್ಬರನ್ನ ಸೇರಿಸ್ಕೊಂಡಿದ್ದಾರೆ ಇವರು.
ಹ್ಞೂ ಹ್ಞೂ
ನಾವು ಈಗ ಇವರ ಕೆ ವೈ ಸಿ ದಾಖಲೆ ಕೇಳಿದ್ವಿ. ಯಾಕೆಂತಂದರೆ ನಮ್ಮ ಕ್ಷೇತ್ರದ ಅಲ್ಲದೆ ಇರೋರು, ಕ್ಷೇತ್ರ ವ್ಯಾಪ್ತಿ ನಲ್ವತ್ತೆಂಟು ಹಳ್ಳಿ ಏನು ಬರುತ್ತೆ ಅಲ್ಲದೆ ಇರೋರು ಇರ್ಬೋದು ಅಂತ.
ಹ್ಞೂ
ಇವರು ನಮ್ಗೆ ಇದುವರೆಗೂ ಕೆ ವೈ ಸಿ ಡಾಕ್ಯುಮೆಂಟೇ ಕೊಟ್ಟಿಲ್ಲ.
ಹ್ಞೂ ಒಟ್ಟಿನಲ್ಲಿ ಯಾವುದೇ ಮಾಹಿತಿ ಕೊಡ್ತಾ ಇಲ್ಲ ಅಂತ ನಿಮ್ಮ ಆರೋಪ.
ಇವರಿಗೆ ತಾಕತ್ತಿದ್ರೆ ಆ ಆರುನೂರ ತೊಂಬತ್ತೇಳು ಜನ ಪ್ಲಸ್ ಈ ಇಬ್ಬರು ಯಾರು ಈ ವರ್ಷ ಇವ್ರು ಸೇರಿಸ್ಕೊಂಡಿದ್ದಾರೆ, ಅವ್ರ ಕೆ ವೈ ಸಿ ಡೀಟೇಲ್ಸ್ ತಗೊಂಡು ಅವರು ಸಾರ್ವಜನಿಕವಾಗಿ ಬಂದು ನಮ್ಮ ಜೊತೆ ಮಾತಾಡಲಿ.
ಹ್ಞೂ
ಇಲ್ಲ ಇವ್ರು ನಮ್ಮ ಕ್ಷೇತ್ರ ವ್ಯಾಪಿ, ನಮ್ಮ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘ ಕ್ಷೇತ್ರಕ್ಕೇನೆ ಬರ್ತಾರೆ ಅಂತ ಹೇಳ್ಬಿಟ್ಟು ಅಂತ ಇವ್ರು ಮಾಹಿತಿ ಕೊಡಲಿ. ಇವ್ರು ಯಾವುದೇ ಮಾಹಿತಿ ಕೊಡ್ತಾ ಇಲ್ಲ. ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ, ನಾವು ಕೋರ್ಟ್ಗೆ ಹೋಗ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅದೇ ನಾನು ಮಾಡಿರೋದು. ನೀವು ಮಾಹಿತಿ ಕೊಟ್ಟಿದ್ರೆ ನಾನೇನಕ್ಕೆ ಕೋರ್ಟ್ಗೆ ಹೋಗ್ತಾ ಇದ್ದೆ?
ಹ್ಞೂ ಸೊ ಮಾಹಿತಿ ಮಾಹಿತಿ ಕೊಟ್ಟರೆ ಅವರು?
ಮಾಹಿತಿ ಕೊಡಲಿ, ಸಂತೋಷ, ಜನಕ್ಕೆ ಎಲ್ರಿಗೂ ಗೊತ್ತಾಗ್ತದೆ.